ಮೈಕಲ್ ಕುನಾ ಅವರು ವರದಿಯನ್ನ ಕೊಟ್ಟಿದ್ದಾರೆ. ವರದಿಯನ್ನ ನಾವಿನ್ನೂ ನೋಡಿಲ್ಲ. ಕೋವಿಡ್ ಸಂದರ್ಭದಲ್ಲಿ ವ್ಯಾಪಕವಾಗಿ ಹಣ ದುರುಪಯೋಗ ಆಗಿರುವಂತಹದ್ದು ಜಗಜ್ಜಾಹಿರಾಗಿರುವ ವಿಷಯ. ಒಂದು ಕಡೆ ಜನ ಕೋವಿಡ್ಗೆ ಪ್ರಾಣ ಕಳ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಆವತ್ತು ಕೆಲವು ಅಧಿಕಾರಿಗಳು, ರಾಜಕಾರಣಿಗಳು ದುಡ್ಡು ಮಾಡೋದಕ್ಕೆ ಜನಗಳ ಸಾವನ್ನ ಉಪಯೋಗಿಸ್ಕೊಂಡಿರೋದನ್ನು ಕೂಡ ನಾವೆಲ್ಲ ನೋಡಿದ್ದೇವೆ. ಇದನ್ನ ಬರೀ ನಾವು ಬಾಯಿ ಮಾತಿನಲ್ಲಿ ಹೇಳಿದ್ರೆ ರಾಜಕೀಯ ಆರೋಪ ಪ್ರತ್ಯಾರೋಪ, ಕೆಸರು ಎರಚಾಟ ಆಗುತ್ತೆ ಅಂತೇಳಿ ಒಬ್ಬ ನ್ಯಾಯಮೂರ್ತಿ ಜಸ್ಟಿಸ್ ಜಡ್ಜ್ ಅವರ ನೇತೃತ್ವದಲ್ಲಿ ತನಿಖಾ ಆಯೋಗವನ್ನ ರಚನೆ ಮಾಡಿದ್ದೇವೆ. ಅವರು ಒಂದು ಮೊದಲನೇ ವರದಿಯನ್ನ ಕೊಟ್ಟಿದ್ದಾರೆ, ಹಾಗೂ ಅಂತಿಮ ವರದಿಯನ್ನು ಕೂಡ ಕೊಡ್ತಾರೆ. ಯಾಕೆಂದ್ರೆ ಏನು ತಪ್ಪು ನಪ್ಪಾಗಿದೆ ಅನ್ನೋದನ್ನ ಯಾರಾದ್ರೂ ತನಿಖೆ ಮಾಡಿ ಸೂಕ್ತ ವ್ಯಕ್ತಿಗಳು ಹೇಳ್ಬೇಕು. ಬಿಟ್ರೆ ನಾವು ನೀವು ಆರೋಪ ಮಾಡಬಹುದು, ಆರೋಪ ಎಲ್ಲಾನು ಕೂಡ ಸತ್ಯ ಆಗೋದಿಲ್ಲ, ಆರೋಪ ಎಲ್ಲವೂ ಕೂಡ ಸಾಬೀತಾಗೋದಿಲ್ಲ. ನಾವು ರಾಜಕೀಯ ಕಾರಣಕ್ಕೆ ಆರೋಪ ಮಾಡುವಂತಹದ್ದು ಕೂಡ ಕೆಲವು ಸಂದರ್ಭದಲ್ಲಿ ಇರಬಹುದು. ಆದ್ರೆ ಇವತ್ತು ಒಬ್ಬ ನಿಷ್ಠಾವಂತ ನ್ಯಾಯಾಧೀಶರು ತನಿಖಾ ವರದಿಯನ್ನ ನೀಡಿದ್ದಾರೆ. ಏನಿದೆ ಅನ್ನೋದನ್ನ ನಾವು ಕೂಡ ಅಧ್ಯಯನ ಮಾಡ್ತೇವೆ. ಅದ್ರ ಮೇಲೆ ಮುಂದೆ ಕ್ರಮವನ್ನು ಕೂಡ ನಾವು ಜರುಗಿಸ್ತೇವೆ. ಅವರು ನ್ಯಾಯಾಧೀಶರು ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಿ ವರದಿಯನ್ನ ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಸರ್ಕಾರ ಮುಂದಿನ ಕೆಲಸವನ್ನು ಕೂಡ ಮಾಡ್ತೇವೆ. ಒಂದು ನ್ಯಾಯ, ತನಿಖೆ, ತಪ್ಪು ನೆಪ್ಪು ನ್ಯಾಯಯುತವಾಗಿ ಆಗ್ಬೇಕು. ಬಿಟ್ರೆ ಸುಮ್ಮನೆ ಗಾಳಿಯಲ್ಲಿ ಗುಂಡಾರಿಸೋದು ಆಗೋದಿಲ್ಲ. ಈ ಅದನ್ನ ಮಾಡೋದನ್ನ ಬಿಟ್ಟು ನಮ್ಮ ಸರ್ಕಾರ ನಿಯಮಬದ್ಧವಾಗಿ ತಪ್ಪಾಗಿದೆಯಾ ಇಲ್ಲವಾ, ತಪ್ಪಾಗಿದ್ರೆ ಏನ್ ತಪ್ಪಾಗಿದೆ, ಅದಕ್ಕೆ ಏನು ಶಿಕ್ಷೆ, ಇದನ್ನ ಒಂದು ನಿಯಮಬದ್ಧವಾಗಿ ಮಾಡುವಂತ ಕೆಲಸಕ್ಕೆ ಮೈಕಲ್ ದೆ ಕುನಾ ಅವರ ಆಯೋಗನೇ ಒಂದು ಉದಾಹರಣೆ. ನಾವು ಕೂಡ ಸುಮ್ಮನೆ ಯಾರ ಮೇಲೇನೋ ತೇಜೋವಧೆ ಮಾಡೋದಾಗ್ಲಿ, ವಿಚಂಡಿಂಗ್ ಮಾಡೋದಾಗ್ಲಿ ರಾಜಕೀಯ ಸೇಡಿನ ಕ್ರಮ ಅಲ್ಲ. ಇದನ್ನ ಒಂದು ವ್ಯವಸ್ಥಿತವಾಗಿ ನಿಯಮದ ಪ್ರಕಾರವಾಗಿ, ಕಾನೂನು ಪ್ರಕಾರವಾಗಿ ತಪ್ಪು ನಪ್ಪುಗಳನ್ನ ಅಧ್ಯಯನ ಮಾಡಿ, ತನಿಖೆ ಮಾಡಿ, ತಪ್ಪು ಮಾಡಿರೋರ ಮೇಲೆ ಕ್ರಮ ತೆಗೆದುಕೊಳ್ಳುವಂತಹದ್ದಂತೂ ಖಂಡಿತವಾಗಿ ಮಾಡ್ತೇವೆ.